ನಾನು ನಾನು ಕಳೆದ ನ ನೋಡಿ, ಹೊಸ್ದಾಗಿ ಹೇಳೋರ್ದ ತಗೊಂಬಿಡ್ತೀರ ಬೇಗ.
ವಿರೋಧ ಪಕ್ಷದ ನಾಯಕರಾಗಿ ನಿಮಗೇನು ಸುಳಿವು ಸಿಕ್ತು?
ನಾನು ಅಲ್ಲೇ ಹಿಂದೆನೇ ಹೇಳಿದ್ನಲ್ಲ, ಹಾಂ ಹಾಂ ಅಕ್ಟೋಬರಲ್ಲಿ ಹೇಳಿದೆ ನಾನು, ಅಕ್ಟೋಬರ್.
ರಾಜಣ್ಣ ಹೇಳೋದ್ಕಿಂತ ಮುಂಚೆನೇ ಹೇಳಿದ್ರಲ್ಲ.
ಹಾಂ
ನವೆಂಬರ್, ಒಂದು ತಿಂಗಳು ಮುಂಚೆ ಇದ್ದಾರೆ ಸರ್, ಆರ್ಡರ್ ಕೊಟ್ಟಿದ್ದಾರೆ.
ಏಪ್ರಿಲ್ ನಲ್ಲಿ.
ಅಲ್ಲ, ಅದು
ಅರ್ಜೆಂಟ್ ಇದ್ದಾರೆ ಅವ್ರಿನ್ನ.
ಅರ್ಜೆಂಟ್ ಅಂತಲ್ಲ, ಅದು ಅವು ಪೀಠಿಗೆ ಶುರುವಾಗೋದದು. ಹಾಂ, ಮುನ್ನುಡಿ, ಟ್ರೇಲರು. ಸಿನಿಮಾ ಶುರು ಮಾಡೋಕ್ಕೆ ಮುಂಚೆ ಟ್ರೇಲರು, ಪೋಸ್ಟ್ರುಗಳು ಅಂಟಿಸ್ತಾರಲ್ಲ, ಅದು ಈಗ ಪೋಸ್ಟ್ರುಗಳು ಅಂಟಿಸ್ತಾವ್ರೆ ಎಲ್ಲ ಕಡೆ. ಕ್ಷಿಪ್ರ ಕ್ರಾಂತಿ ಆಗೋದು ಶತಸಿದ್ಧ. ನೆನ್ನೆನೂ ಪರಮೇಶ್ವರ್ ಹೋಗಿ ಭೇಟಿಗಳು ಮಾಡಿ ಬಂದಿದ್ದಾರಲ್ಲ, ಏನು ಭೇಟಿ ಇತ್ತಪ್ಪ? ಏನಾನ ಗಲಾಟೆ ಆಗಿದೆಯಾ ಭೇಟಿ? ಹೋಮ್ ಮಿನಿಸ್ಟ್ರ್ ಏನು ಭೇಟಿ ಮಾಡ್ಬೇಕು ಪ್ರ ಸಿ ಎಮ್ನ, ಡೆಪ್ಟಿ ಸಿ ಎಮ್ನ? ಹಾಂ, ಏನು ಭೇಟಿ ಮಾಡಬೇಕು? ಏನೋ ಆ ಥರ ಜ್ವಲಂತ ಸಮಸ್ಯೆ ಇದ್ದರೆ ಏನಾದರೂ ಲಾ ಆ್ಯಂಡ್ ಆರ್ಡ್ರ್ ಹೋಗ್ಬೇಕು. ಏನು ಇಲ್ಲಲ್ಲ ಆ ಥರ. ಕೈ ತೊಳ್ಕೊಂಡು ಬಿಟ್ಬಿಟ್ಟವ್ರಲ್ಲ ಪರಮೇಶ್ವರ್ ಅವ್ರು, ಯಾರು ಏನಾನ ಮಾಡ್ಕೊಳ್ಳಿ ಅಂತ. ಮತ್ತು ಏನಕ್ಕೆ ಹೋಗ್ತಾರೆ? ಕ್ಷಿಪ್ರ ಇಲ್ಲ ಅಂದರೆ ಇನ್ನೊಬ್ಬ ಮಂತ್ರಿ ಹೇಳ್ತಾರೆ, ಪಿ ಡಬ್ಲ್ಯೂ ಡಿ ಪವರ್ಫುಲ್ ಮಂತ್ರಿ ಅವರು, ಅವರು ಕ್ಷಿಪ್ರ ಇಲ್ಲ, ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಕ್ರಾಂತಿ ಅಂತ ಇರ್ತದೆ. ಈ ಭೂಕಂಪದ್ದು ಇದೆಯಲ್ಲ ಹಂಗೆ ಏಳು ಪಾಯಿಂಟ್ ಫೈವ್ ಅಂತ ಹೇಳಿ ಕೆಲವರು ನೈನ್ ಹೇಳ್ತಾರೆ, ಟೆನ್ ವೈಬ್ರೇಷನ್ ಇದು ಹಾಂ ಭೂಕಂಪದ್ದು ತೀವ್ರತೆ.
ತೀವ್ರತೆ.
ಹಂಗೆ ಅವರು ಕಡಿಮೆ ತೀವ್ರತೆ ಅಂತ ಹೇಳಿದ್ದಾರೆ, ರಾಜಣ್ಣವರು ಜಾಸ್ತಿ ತೀವ್ರತೆ ಅಂತ ಹೇಳಿದ್ದಾರೆ. ತೀವ್ರತೆ ಅಂತೂ ಇದೆ, ಒಪ್ಕೊಂಡಿದ್ದೆ. ತೀವ್ರತೆ ಅಂತ ಅಂತೂ ಇದೆ, ಒಪ್ಕೊಂಡಂಗೆ ಆಯ್ತಲ್ಲ. ಅದನ್ನ ಯಾರು ನಿರಾಕರಿಸ್ತಾ ಇಲ್ಲಲ್ಲ, ಡಿ ಕೆ ಶಿವಕುಮಾರು ನಿರಾಕರಿಸ್ತಾ ಇಲ್ಲ, ಯಾರು ನಿರಾಕರಿಸ್ತಾ ಇಲ್ಲ, ಅವ್ರನ್ನೇ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಇದೇನು ಇವತ್ತಿಂದ ನಾನು ನಾನೇ ಹೊಸ್ದಾಗಿ ಏನಾನ ಹೇಳಿದ್ರೆ ಅದು ವಿಶೇಷ ಆಗ್ಬೋದು. ಇದು ಕಳೆದ ಎರಡು ವರ್ಷದಿಂದ ನಡೀತಾ ಇರುವಂಥ ವಿಚಾರ, ಎರಡು ವರ್ಷದಿಂದ ನಡೀತಾ ಇರುವಂಥ ವಿಚಾರ, ಇವತ್ತಿನ ವಿಚಾರ ಏನಲ್ಲ. ಬದಲಾವಣೆಯ ನಡೆದೇ ನಡೆಯುತ್ತೆ ಅನ್ನೋದು ಎರಡು ವರ್ಷದಿಂದ ಚರ್ಚೆ ನಡೀತಾ ಇದೆ. ಈಗ ಅದು ಅಂತಿಮ ತೆರೆ ಬೀಳುವಂಥ ಕಾಲ ಅದು. ಅದಕ್ಕೋಸ್ಕರ ಸ್ವಲ್ಪ ತೀವ್ರತೆ ಜಾಸ್ತಿ ಆಗ್ತಾ ಇದೆ.
R Ashok ಅವರು ಭವಿಷ್ಯ ಚೆನ್ನಾಗಿ ಹೇಳ್ತಾರೆ, ನನಗೆ ಟೈಮ್ ಸಿಕ್ಕರೆ ನಾನು R Ashok ಅವ್ರನ್ನ ಭೇಟಿ ಮಾಡ್ತೀನಿ, ನಾನು ಒಂದಷ್ಟು ವಿಚಾರನ ಅವ್ರ ಹತ್ರ ಕೇಳ್ಬೇಕಾಗಿದೆ ಭವಿಷ್ಯದ ಬಗ್ಗೆ ಅಂತ ಹೇಳಿದ್ದಾರೆ.
ಅಪಾಯಿಂಟ್ ಕೊಡ್ಸಿ
ಅಂದ್ರೆ ನೀವು ಯಾವ ಭವಿಷ್ಯ ಹೇಳ್ತೀರಿ ಸರ್ ಅವ್ರಿಗೆ?
ಅಸ್ಟ್ರಾಲಜಿ ಕೇಳ್ತಾರೆ ಡಿ ಕೆ ಶಿವಕುಮಾರ್ ಅವರು ಈಗ
ಡಿ ಕೆ ಶಿವಕುಮಾರ್ ಅವ್ರಿಗೆ ಯಾವ ಭವಿಷ್ಯ ಹೇಳ್ತೀರಾ ಅವ್ರು ಬಂದ್ರೆ ನಿಮ್ಮ ಹತ್ರ?
ಭವಿಷ್ಯನ ನಾನು ಡಿ ಕೆ ಶಿವಕುಮಾರ್ಗೆ ವಿಧಾನಸಭೆಯಲ್ಲೇ ಹೇಳ್ಬಿಟ್ಟಿದ್ದೀನಿ, ನೋಡಪ್ಪ, ಕರೆಕ್ಟಾಗಿ ಬರ್ಕೊಳ್ರಿ, ನೋಡಪ್ಪ ನಿನಗೆ ಹಂಗೆ ಯಾವುದು ಸಿಗಲ್ಲ, ನಿನ್ನ ಯೋಗದಲ್ಲಿ ಅವ್ರ ಜಾತಕದಲ್ಲಿ ಗುರು, ಶುಕ್ರ, ಶನಿ, ಇವೆಲ್ಲ ಫಲನ ಹಂಗೆ ಕೊಡಲ್ಲ ನಿನಗೆ, ಒದ್ದು ಕಿತ್ಕೊಬೇಕು ನೀನು. ಅದು ಯಾವಾಗ ಒದ್ದು ಕಿತ್ಕೊಂತಿ ಯಾವಾಗ ಫಲ ಸಿಗ್ತೈತೆ. ಎಲ್ಲರ ಮುಂದೆನೇ ಹೇಳ್ತೀನಿ ಅವ್ರಿಗೇನು. ಅದರಿಂದ ಅವ್ರಿಗೆ ಹಂಗೆ ಬರೋ ಯೋಗ ಇಲ್ಲ. ಡಿ ಕೆ ಶಿವಕುಮಾರ್ಗೆ ನ್ಯಾಚುರಲ್ ಯೋಗ ಇಲ್ಲ, ಸಿಸೇರಿಯನ್ ಆಗಬೇಕು, ನ್ಯಾಚುರಲ್ ಡೆಲಿವರಿ ಅಲ್ಲ ಅದು. ಏಮ್ಮ ಬೇಜಾರು ಮಾಡ್ಕೊಂಬೇಡ,
ಅದು ಪಾರ್ಲಿಮೆಂಟರಿ ವರ್ಡ್ ಅಲ್ಲ ಬಿಡಿ ಅದು.
ಹೌದಾ? ಹ್ಞೂ, ಅವ್ರದ್ದು ನ್ಯಾಚುರಲ್ ಡೆಲಿವರಿ ಆಗಲ್ಲ, ಸಿಸೇರಿಯನ್ನೇ ಆಗಬೇಕು.
ಯಾರಿಗೆ ಒದಿಬೇಕು ಅಂತ
ಹಾಂ, ಸ್ಟಿಚಸ್ ಹಾಕಬೇಕು.
ಅಲ್ಲ, ಯಾರಿಗೆ ಒದಿಬೇಕು
ಗೊತ್ತಿದೆ ಅವ್ರಿಗೆ ಯಾರು ಒದಿಬೇಕು ಅಂತೆಲ್ಲ, ಲಿಸ್ಟೇ ಮಾಡ್ಕೊಂಡಿರ್ತಾರೆ ಅವರು.
ಅಂದ್ರೆ ಯಾವ್ದಾದ್ರು ದೇವ್ರೇನಾದ್ರು ಎಕ್ಸ್ಟ್ರಾ ಏನಾದ್ರು ಪೂಜೆ ಗೀಜೆ ಹೋಮ ಏನಾದ್ರು ಮಾಡ್ಬೇಕು ಅವರು ಈ ಯೋಗ ಬಂದ?
ಸರ್, ಡಾಕ್ಟರ್
ಈಗಾಗಲೇ ಶುರು ಮಾಡಿದ್ದಾರೆ ಅವರು. Dk shivakumar ಅವರು ಈಗಾಗಲೇ ತಮಿಳ್ನಾಡು ಬೇರೆ ಬೇರೆ ದೇವಸ್ಥಾನಗಳಿಗೆಲ್ಲ ಪೂಜೆ ಪುರಸ್ಕಾರಗಳು ಎಲ್ಲ ಶುರು ಮಾಡ್ಕೊಂಡಿದ್ದಾರೆ. ಇನ್ನು ಬಾಗಿಲು ಒಂದು ತೆಗಿಬೇಕಷ್ಟೇ ಅವರು.
ಅಲ್ಲ ಸರ್, ಸಿಸೇರಿಯನ್ ಅಂದ್ರೆ ಯಾವ ಥರ ಸರ್?
ಸರ್ ಡಾಕ್ಟ್ರು ಹೈಕಮಾಂಡಿಂದನೇ ಬರ್ತಾರ?
ಹಾಂ, ಬರಲೇಬೇಕು ಅವರು.
ಡಾಕ್ಟರ್ ಹೈಕಮಾಂಡಿಂದನೇ ಬರ್ತಾರ?
ಅಲ್ಲ ಸರ್, ಸಿಸೇರಿಯನ್ ಅಂದ್ರೆ ಆಪರೇಷನ್ ಒಳಗೆ ಆಗ್ಬೇಕಾ, ಹೊರಗಿಂದಾನು ಮಾಡ್ತಾರ ಸರ್?
ಅದನ್ನು ಅವ್ರು ತೀರ್ಮಾನ ಮಾಡ್ಕೋಬೇಕು, ಅದು ಅವ್ರ ತೀರ್ಮಾನ ಅದು. ಒಟ್ಟಿನಲ್ಲಿ ಸಿಸೇರಿಯನ್ ಕೇಸ್ ಇದು, ನಾರ್ಮಲ್ ಡೆಲಿವರಿ ಅಲ್ಲ.
ನೀವು ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ ಬಗ್ಗೆ ಹೇಳಿದ್ರಿ, ಅದು ಹತ್ತು ನಿಮಿಷನೂ ಅಲ್ಲ, ಅದು ಡಿಬೇಟೇ ಆಗಲಿಲ್ಲ. ಅದನ್ನ ಅವರ ರಿಪಬ್ಲಿಕ್ ಡೆಮೋಕ್ರಟಿನಲ್ಲಿ ಇದ್ದಿದ್ದನ್ನ ಸೋಷಲಿಸ್ಟ್ ಮಾಡಿರೋದು, ಅದು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಆಗಿರೋದು.
ಹೌದು ಹೌದು, ಅದರ ನಾನು ಅದರದ್ದೇ ಹೇಳಿದ್ದು. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಅದು ಫಾರ್ಟಿ ಒನ್ನು ಫಾರ್ಟಿ ಎಲ್ಲ ಹೇಳಿದ್ದೀನಲ್ಲ,
Sir, forty forty second forty second.
ಮೂವತ್ತೆಂಟು, ಮೂವತ್ತೊಂಬತ್ತು, ನಲ್ವತ್ತು, ನಲ್ವತ್ತೊಂದು ಎಲ್ಲ ಅವಾಗೆ ತಿದ್ದು
ಸರ್, ಈಗ ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆ ಯಾವ ಹಾ ಸರ್
ಆಯಿತು. ಮುಗೀತಾ ಪೊಲಿಟಿಕಲ್. ಮತ್ತು
ಇದು
ಕರ್ನಾಟಕದಲ್ಲಿರುವಂಥ ಸರ್ಕಾರ ಒಂದು ರೀತಿ ದಿವಾಳಿ ಆಗೋಗ್ಬಿಟ್ಟಿದೆ. ಕಾರ್ಪೊರೇಷನ್ನ ಕಸ ಗುಡಿಸೋರ್ಗು ಆರು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಕಸ ಗುಡಿಸೋರ್ಗು ಏನಪ್ಪ ಆರು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ.
ಹೌದು.
ಇಲ್ಲೇ ಕಾರ್ಪೊರೇಟರ್ ಇದ್ದಾರೆ ಇಬ್ಬರು,
ಕ್ಲಿನಿಕ್ ಕ್ಲಿನಿಕ್ ನಮ್ಮ ಕ್ಲಿನಿಕಲ್ಲಿ ನಮ್ಮ ಕ್ಲಿನಿಕಲ್ಲಿ ಕೆಲಸ ಮಾಡೋರ್ಗು
ಎಷ್ಟು ತಿಂಗಳಿಂದ? ಆರು ತಿಂಗಳಿಂದ ಸರ್?
ಆರು ತಿಂಗಳಿಂದ ಕೊಟ್ಟಿಲ್ಲ. ನಮ್ಮ ಕ್ಲೀನಿಂಗ್ ಕ್ಲಿನಿಕಲ್ಲಿ
ಕಸ ಇವ್ರಿಗೆ ಕ್ಲರ್ಕ್ಗೂ ಕೊಟ್ಟಿಲ್ಲ.
ಸಂಬಳ ಇಲ್ಲ. ನಮ್ಮ ಕ್ಲಿನಿಕಲ್ಲಿ ಕೆಲಸ ಮಾಡುವಂಥ ಸ್ಟಾಫು, ಕ್ಲರ್ಕ್ಸ್ ಏನಿದ್ದಾರೆ, ಆಯಾಗಳೇನಿದ್ದಾರೆ, ಅಟೆಂಡರ್ಗಳೇನಿದ್ದಾರೆ, ಅವ್ರಿಗೂ ಸಂಬಳ ಕೊಟ್ಟಿಲ್ಲ. ಇನ್ನೀಗಾಗಲೇ ಎಮ್ ಎಲ್ ಎಗಳೆಲ್ಲ ಹೇಳಿದಾರಲ್ಲ, ಅಭಿವೃದ್ಧಿಗೆ ಹಣ ಇಲ್ಲ. ಅವ್ರ್ಯಾರೋ ಹೇಳಿದ್ದಾರೆ, ನಾನು ಯಾರು ಗುಲ್ಬರ್ಗ ಎಮ್ ಎಲ್ ಎ ಎರಡು ವರ್ಷದಿಂದ ತೆಂಗಿನಕಾಯಿ ಹೊಡೆದಿದ್ದು, ಹಾಂ ಬಿ ಆರ್ ಪಾಟೀಲ್ ಎರಡು ವರ್ಷದಿಂದ ಹಿಂದೆ ತೆಂಗಿನಕಾಯಿ ಹೊಡೆದಿದ್ದಂತೆ, ಅದು ಅವಾಗೆ ಕೊಳ್ತೋಗಿರ್ತೈತೆ.
ಬಿ ಆರ್ ಪಾಟೀಲ್.
ಇನ್ನೂ ಕೆಲಸ ಪ್ರಾರಂಭ ಆಗಿಲ್ಲ ಅಂತೆ. ತೆಂಗಿನಕಾಯಿ ಒಡೆದು ಎರಡು ತಿಂಗಳ ಎರಡು ವರ್ಷ ಆಗೈತೆ, ಇನ್ನೂ ಕೆಲಸ ಆಗಿಲ್ಲ. ಅಂದರೆ ಈ ಸರ್ಕಾರ ಪಾಪರಾಗಿರೋದು ಗ್ಯಾರಂಟಿ. ಜನರುಗಳ ಮೇಲೆ ನಾನು ಹೇಳ್ತಾ ಇದ್ದೀನಿ, ಇನ್ನಷ್ಟು ತೆರಿಗೆಗಳನ್ನು ಹೇಳ ಏರಿಕೆ ಮಾಡೋಕ್ಕೆ ನನಗೂ ಫೈನಾನ್ಸ್ ಇಲಾಖೆಯ ಕೆಲವು ಅಧಿಕಾರಿಗಳ ಮಾಹಿತಿ ಪ್ರಕಾರ ಇನ್ನಷ್ಟು ತೆರಿಗೆಗಳನ್ನು ಈ ರಾಜ್ಯದ ಜನಗಳ ಮೇಲೆ ಏರುವಂಥದ್ದಕ್ಕೆ ತಯಾರು ಮಾಡ್ಕೊಂಡಿದ್ದಾರೆ. ಇನ್ನಷ್ಟು ಇನ್ನೂ ಮಾರಿ ಹಬ್ಬ ಕಾದಿದೆ ರಾಜ್ಯದ ಜನತೆಗೆ, ಇನ್ನೂ ಮಾರಿ ಹಬ್ಬ ಕಾದಿದೆ.
ಈಗ ಮನೆಗಳು ಹೊಸದಾಗಿ ಕಟ್ಟೋರಿಗೆ ಇ ಸಿ ತಗೊಳ್ಳೇಬೇಕು, ಇಲ್ಲ ಅಂದ್ರೆ ಯಾವುದೇ ಕನೆಕ್ಷನ್ ಕೊಡಲ್ಲ, ಮನೆಗಳಿಗೆ ಕರೆಂಟ್ ಕೊಡ್ತಾ ಇಲ್ಲ, ನೀರ್ ಕನೆಕ್ಷನ್ ಕೊಡ್ತಾ ಇಲ್ಲ, ಈ ಥರದ್ದೆಲ್ಲ ಸಮಸ್ಯೆ ಶುರು ಆಗಿದೆ.
ಇನ್ಮೇಲೆ ನಾನು ಎಲ್ಲರಿಗೂ ವಿನಂತಿ ಮಾಡ್ತೀನಿ, ಯಾರು ದಯವಿಟ್ಟು ರಾಜ್ಯದಲ್ಲಿ ಮನೆ ಕಟ್ಟಕ್ಕೆ ಹೋಗಬೇಡಿ. ನಾನು ರಾಜ್ಯದ ಜನತೆಗೆ ವಿನಂತಿ ಮಾಡ್ತೀನಿ, ಯಾರು ಮನೆ ಕಟ್ಟಕ್ಕೆ ಹೋಗಬೇಡಿ. ಕಟ್ಟಿದ್ರೆ ನಿಮಗೆ ಪವರ್ ಕನೆಕ್ಷನ್ ಇಲ್ಲ. ನೀವು ಪ್ರಾರಂಭ ಮಾಡಬೇಕಾದ್ರೂ ಕಪ್ಪ ಕಾಣಿಕೆಯನ್ನು ಕೊಡಬೇಕು, ಕಂಪ್ಲೀಟ್ ಮಾಡಬೇಕಾದ್ರೂ ಕಪ್ಪ ಕಾಣಿಕೆಯನ್ನು ಕೊಡಬೇಕು. ಕಪ್ಪ ಕಾಣಿಕೆ ಇಲ್ಲದೆ ನೀವು ಮನೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ಇಷ್ಟು ದಿನದ ಏನೋ ಗುದ್ಲಿ ಪೂಜೆ ಮಾಡುವಾಗ ಐನೂರಿಗೆ ಏನಾನ ಒಂದಷ್ಟು ದಕ್ಷಿಣೆ ಇಡ್ತಾಯಿದ್ರಿ. ಹಾಂ, ಇನ್ನು ದಕ್ಷಿಣೆಗೆಲ್ಲ ನಡೆಯಲ್ಲ ಇನ್ನು.
ಸರ್ಕಾರ ಸರ್ಕಾರಕ್ಕೂ ದಕ್ಷಿಣೆ ಕೊಡ್ಬೇಕಾ?
ಹಾಂ, ಸರ್ಕಾರಕ್ಕೆ ವಿಶೇಷ ದಕ್ಷಿಣೆಯನ್ನು ಕೊಡಬೇಕು, ಸ್ಪೆಷಲ್ ದಕ್ಷಿಣೆ.